Hi friends, welcome back to my channel. ನಾನಿವತ್ತು ಮಾವಿನಕಾಯಿಯಲ್ಲಿ ರಸಂ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ತೊಗೊಂಡಿದ್ದೀನಿ. ಜೀರಿಗೆ ಮೆಣಸು ಚೆನ್ನಾಗಿ ಹುರ್ಕೊಂಬಿಟ್ಟು ಅದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು. ಈಗ ನೋಡಿ, ಇದು ಈ ಥರ ಆಗಿದೆ. ಅದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಥರ ಮಾಡ್ಕೊತೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಂಡು ಇದನ್ನು ಕೊನೆಯಲ್ಲಿ ಮಿಕ್ಸಿಗೆ ಹಾಕೋಣ. ನೋಡಿ, ಈ ಥರ ಹುರ್ಕೊಂಡಿಟ್ಕೊಂಡು ಈಗ ಮಿಕ್ಸಿಗೆ ಫಸ್ಟು ಹಾಕೋದು ಜೀರಿಗೆ ಮತ್ತು ಮೆಣಸು, ಅದ್ರ ಜೊತೆಗೆ ಸ್ವಲ್ಪ ಉಪ್ಪು. ಮಿಕ್ಸಿ ಮಾಡಿದ್ದಾಯಿತು. ಈ ಥರ ಪೌಡರ್ ಥರ ಆಗಬೇಕು. ಇದ್ರ ಜೊತೆಗೆ ನಾವಿವಾಗ ಬೆಳ್ಳುಳ್ಳಿ ಹುರಿದಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಈಗ ಇದಾಗಿದೆಯಾ ಅಂತ ನೋಡೋಣ. ನೋಡಿ, ಪೇಸ್ಟ್ ಥರ ಆಗಿದೆ. ಇಷ್ಟಾದರೆ ಸಾಕು. ಒಂದು ತೋತಾಪ್ರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗಿಬೇಕು. ಸ್ವಲ್ಪ ಇರಬಾರ್ದು ಸಿಪ್ಪೆ, ಆ ಥರ ಕ್ಲೀನಾಗಿ ಸಿಪ್ಪೆ ತಗೋಣ. ಮೀಡಿಯಮ್ ಹುಳಿ ಇರೋಂತಹ ಮಾವಿನಕಾಯಿ ರಸಮ್ಗೆ ತುಂಬ ಟೇಸ್ಟ್ ಇರುತ್ತೆ. ಅದಕ್ಕೆ ನಾನು ಇದು ಪೂರ್ತಿ ಮಾವಿನಕಾಯಿನ ಸಣ್ಣ ಸಣ್ಣದಾಗಿ ಕೊಯ್ದು ಇದಕ್ಕೆ ಬಳಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕೊಯ್ದುಕೊಂಡು, ಜಾಸ್ತಿ ಸಣ್ಣ ಅಲ್ಲ, ಮೀಡಿಯಮ್ ಅದರಲ್ಲೂ ಕೊಯ್ದು ಇದಕ್ಕೆ ಬಾಣಲಿಯಲ್ಲಿ ಹಾಕ್ಕೊಂಡು ಒಂದು ಗ್ಲಾಸ್ ನೀರು, ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಕ್ಕಿಡೋಣ. ಈ ಕಡೆ ಕುಕ್ಕರ್ಗೆ ಒಂದು ಅರ್ಧ ಗ್ಲಾಸಷ್ಟು ತೊಗರಿಬೇಳೆನ ಚೆನ್ನಾಗಿ ತೊಳೆದು ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಹಾಕಿ ಒಂದು 2 ವಿಜಿಲ್ ಬರೋಂಗೆ ಇಡೋಣ. ಅಲ್ಲಿವರೆಗೂ ಇದು ಬೇಯ್ತಾ ಇದೆ ಇಲ್ಲೋ ನೋಡೋಣ. ಒಂದೆರಡು ಮೆಣಸಿನ್ಕಾಯಿ ಹಂಗೆ ಬೇಯಕ್ಕೆ ಅದರಲ್ಲೇ ಹಾಕೋಣ. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಕೊಯ್ದಿಟ್ಕೊಂಡು ಆಮೇಲೆ ಇದು ಬೆಂದಿದೆ ನೋಡಿ, ಇದನ್ನು ತೆಗೆದು ಸೋದಿಸ್ಕೊಂಬಿಡೋಣ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವಿನ ಪುಡಿ, ಸ್ವಲ್ಪ ಇಂಗು, ಆಮೇಲೆ ಈ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಡೋಣ. ಆಮೇಲೆ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಬೆಂದಿರೋ ಮಾವಿನಕಾಯಿನ ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಆಗಿದೆ. ಅದನ್ನು ಈ ಬಾಣಲಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಲಸಿ, ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಲಸಿ, ಆಮೇಲೆ ಬೇಯಿಸಿರುವಂಥ ಬೇಳೆಯನ್ನು ಅದಕ್ಕೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕಲಸಿ, ಮೊದಲೇ ಸೋದಿಸ್ಕೊಂಡಿದ್ವಲ್ಲ ನೀರು, ಆ ನೀರು ಇದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ ಸಾಂಬಾರು ಪುಡಿ, ಇಲ್ಲ ಅಂದರೆ ರಸಂ ಪೌಡರ್ ಇರುತ್ತಲ್ಲ ಅದು ಹಾಕ್ಕೊಳ್ಳಿ. ಸ್ವಲ್ಪ ಬೆಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಕೊಯ್ದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಘಮ್ ಅಂತಿದೆ. ನೋಡಿ, ಅನ್ನದ ಜೊತೆ ರಸಂ ಎಷ್ಟು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಇದನ್ನು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ರೆ ಅಂತೂ ಇನ್ನೂ taste. Please subscribe and like my channel.